ಅಂಜಿದವ ನೀನು, ಅಂಜಿದವ.
ಯಾವ ನೀ ಹಂಗ ಬೋರ್ದ?
ನಾನು ನೋಡಿ ಅಂಜಿದಿ ನೀನು, ಹಂಗಾಗ್ಬೇಕಾಯ್ತಾಳ ನಿಂಗೆ.
ಯಾವ ನೀ ಮನುಷ್ಯ ಏನು? ಯಾವ್ದೇ ಯಾವ ಗ್ರಹದಿಂದ ಬಂದಿ ನೀ? ಹಾ, ಶಿವನೇ ಅಂತ ಕೂತೀನಿ ಸಣ್ಣ ಹೊಟ್ಟೆ ಕೆಟ್ಟೋಯ್ತು ನಂದು. ಯಾರ ಸಣ್ಣ ಹುಡ್ರು ಸಹಾಯ ಹಿಡ್ದೇವಲ್ಲ, ಶಿವನೇ ಅಂತ ಬಂದಿದೆ ನೀನು ಮಾರ. ಈ ಮನಿಗೆ ಕಟ್ದೆ ಒಂದು ದೃಷ್ಟಿ ಕಂಬ ಕಟ್ಟೋದೇ ಬೇಡ, ನೀನು ಎತ್ತಿ ಕಟ್ಟಿ ಬಿಡ್ಬೇಕು ಹಿಂಗ ಹಗ್ಗ ಕಟ್ಟಿ. ಅಲ್ಲಿ ಆರಾಮ್ ಕೂತೀನಿ ಹೋಗಿ ಒಂದು ಹೋತ ಇವು ಏನೋ ಸಮಾಧಾನ ಆಗುತ್ತೆ ಮನ್ಸಿಗೆ.
ಓ ಮೈನಾ ಓ ಮೈನಾ ಏನಿದೆ ಮಾಯಿ, ಕಣ್ಣ ನೋಟ ನಿಂದಾಯೇ, ನಿನ್ನ ನೋಡಿದ ಚಂದವೇ ಯಾರಿಗೆ ಬೇ ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡುವಾರ್ದೆ ನೋಡ್ದೆ.
ನಾ ನೋಡಿ ನೋಡ್ಬಾರ್ದು, ನೀ ನೋಡಿಲ್ಲ, ನಾ ನೋಡಿ ನೋಡ್ಬಾರ್ದನ್ನ.
ಹೌದು, ನನಗೂ ಬಗಿಳಿಯಬೇಕು, ನನಗೂ ಬೇಕು.
ಹ್ಮ್. ನಿನಗೂ ಬೇಕಾ ಗೆಣೆ? ಹ್ಮ್. ಏನ್ ಮಾಡ್ತಿ ಗೆಣೆ ಅಂತಂದು?
ಗಿಣಿಯ ತಂದು ಚಾಲೆಂಜ್.
ಹ್ಮ್. ಎಲ್ಲಿ?
ಗೋದಾಗ.
ಹ್ಮ್, ಗೋವಾದಾಗ. ಮಕ ನೋಡ್ಕಪ್ಪ.
ಹೌದಾ?
ಹ್ಮ್.
ನಾನು ಕೇಳ್ತೀನಿ.
ಈಗ ಇಬ್ರು ಹೊಂಟಿರ್ತೇವೆ, ನಾಯಿ ಬಂತಪ್ಪ, ನಾ ಓಡಿಕ್ಕಿ, ನೀ ಏನ್ ಮಾಡ್ತಿ?
ಹಿಡಿದು ಕಡ್ದು ಬಿಡ್ತೀನಿ.
ನಾಯಿ ಕಡ್ದು ಬಿಡ್ತೀಯ?
ಹಾ, ಇಸಿದ ಹಲ್ಲಿವು.
ಹೆಂಗ್ ಇಶುದಲ್ಲ?
ಹಾ, ಇಸಿದಲ್ಲಿ 8 ನಾಯಿ ಸಬಿಡ್ತೀನಿ.
ಎಂಟು ನಾಯಿ ಬಿಡ್ದೆ?
8 ನಾಯಿ ಸ್ಪಟಾಟ್.
ಸ್ಪಾಟ್ ಊಟ.
ಹಾ, ಸ್ಪಟಾಟ್.
ಹುಷಾರಪ್ಪ, ನನ್ ಕಡ್ದು ಗಿಡ ಹೇಳ್ತೀನಿ ನೋಡ.
ತಿಂದು ಬಿಡ್ತೀನಿ ನಾನು.
ನೀನ್ ನಾಯಿ ತಿನ್ನೋನಲ್ಲಿ.
ಸುಂದರಿ ಸುಂದರಿ ನನ್ನ ಹಾಡು ಸ್ವಲ್ಪ ಕೇಳ್ತೀಯ?
ನಡಿ ಓ ಮರೆ.
ಓ ಸುಂದರ ನೀನು.
ಸುಂದರ ನೀ ಸುಂದರ.
ಏನ್ರಲ್ಲ ಅದು?
ಹಾ, ಕೋಳಿ ಮಂಜ ಜಗಳ ತಕೊಂಡ ಬಾರೋಣ.
ಈ ನಾಯಿ ಸುಮ್ಮನೆ ಮಲಗಿದ್ದಾರೋ, ಆ ಹಂದಿಗಳು ಬಂದು ಕೆಣಕುತ್ತಾರೆ. ಹುಡುಗಲ್ಲ ರಕ್ತ ಕೊಡ್ತೀನಿ.
ಹತ್ರ ಮಚ್ಚ
ಏನ್ ಮಾಡ್ತಿ ಮಸ್ತ್ ಒಂದು? ಏನ್ ಮಾಡ್ತಿ ಮಸ್ತ್ ಒಂದು?
ಕೊಡ್ದಾಕ್ತೀನಿ ಹಂದಿಗಳು.
ಯಾರ ಬ್ಯಾಡ ತಮ್ಮ, ಬ್ಯಾಡು ಬ್ಯಾಡು ಬ್ಯಾಡ್ರು ಬ್ಯಾಡ್ರು.
ಅಣ್ಣ ಬಿಡು ಅಣ್ಣ, ಅಣ್ಣ ರಕ್ತ ಕುಡಿದು ಬಾಳ ದಿವಸ ಆಯ್ತು ಬಿಡು. ರಕ್ತ ಕುಡಿತಾನ, ರಕ್ತ ಕುಡಿಬೇಕು ಸರಿ ಅವ. ಕುಡಿತಾನ ಅಣ್ಣ, ರಕ್ತ ಕುಡಿಲ್ಲ ಬಾಳ ದಿವಸ ಆಯ್ತು ಅಣ್ಣ.
ಆ ಮಂಡು ಕುಡ್ಕೊಲ್ತೊಂದ್ ಏನ್ ಮಾಡ್ತೀರಿ ಬಿಡ್ರು ನಿಂಗ. ಏಯ್ ಬ್ಯಾಡು, ಏ ತಮ್ಮ, ಏ ನಮ್ಮ ಮನೆತನದ ಗೌರವ, ಏ ನಮ್ಮ ಮನೆ ಮರ್ಯಾದೆ ಇರೋದು ಒಂದೇ ಆಯ್ತು.
ಸುಮ್ಮನೆ.
ಚಿನ್ನ ರನ್ನ ಮುದ್ದು. ಏಯ್ ಬ್ಯಾಡು, ಕಾನೂನ್ ಕೈಗೆ ಎತ್ಕೊಬೇಡು.
ರಕ್ತ ಕುಡಿಬೇಡ.
ನಮ್ಮ ಮನೆ.
ಅಣ್ಣ ಅಣ್ಣ ಅಣ್ಣ
ಏನಾಯ್ತಲ್ಲೇ?
ಹೊಡೆದು ಬಿಡ್ರಿ ಅಣ್ಣ, ಹೊಡೆದು ಬಿಡ್ರಿ ಅವ್ರು.
ಆ ಯಾರು ಹೊಡೆದ್ರು? ಹೇಳ್ದೆಲ್ಲ ಹೋಗ್ಬೇಡ ಹೇಳ್ದೆ ನಿಂಗ. ಏನ್ ಏನ್ ಹೋಗ್ಯ ಇದ್ರಲ್ಲೇ? ಇದೊಂದ್ ಸತಿ ಯಾರ ಹೊಡಿತೀನಿ ಬಡಿ ಹೋಗಿ ಹೋಗಿ ಇನ್ನೊಂದ್ಸಲ ಐತಿ ಹೊಡಿತೀನಿ ಅಂತೇಳಿ. ಹೆಗ್ಗಣಾಗೆ ಅಲ್ಲ ಇಲ್ಲ ಗುದ್ದನ ಹೆಗ್ಗಣ. ನಿನ್ನ ಮೂಗ್ನ್ಯಾಗ 3 ಸಲ ಜೋಳ ಹಾಕ್ಲಿ. ಬರ್ರಿ ಬರ್ರಿ ಬರ್ರಿ.
ಯಾಕೆ ಹಂಗೆ ಕೂತಿ? ಇವ ಯಾರು?
ನಮ್ ತಮ್ಮಲ್ಲ ಅನ್ರಿ, ಆರಾಮದ್ರಲ್ರಿ?
ಆರಾಮ ಶಿವ, ನೀ ಆರಾಮದಿಲ್ಪ?
ನಾನು ಆರಾಮ ನೋಡ್ರಿ. ಅದೇ ನಮ್ಮ ಅವನು ಆರಾಮ.
ತಿರ್ಕಪ್ಪ ಆರಾಮದ ಇಲ್ಲ?
ಅದೇ ಹೇಳಿದಲ್ರಿ ನಮ್ಮ ತಿರುಕು ಹುಡುಗಿ ನೋಡಿದ್ರೆ?
ಅದೇ ನೋಡಿನಿ, ಮತ್ತೆ ಯಾವಾಗ ಹೋಗೋಣಂತೆ ಹೋಗ್ಬಿಡೋಣ, ಅದಕ್ಕೆ ಬಂದೆ ನೋಡಿನಿ.
ಹುಡುಗಿ ನೋಡಿದ್ರೆ? ಈ ಸದ್ಯ ಹೋಗಿ ನೋಡ್ರಿ, ಲೇಟ್ ಮಾಡೋದೇ ಬೇಡ.
ಹೋಗೋಣ. ಏನಾಗೈತೆ ಮೋತಿಗೆ? ಹಿಂಗ್ಯಾಕಾಗೈತಿ?
ಮುಂಜಾನೆ ಮುಂಜಾನೆ ಹಂದಿ ಹೊಡಿಯಾಕ ಹೋಗೇನ್ರಿ.
ಹಾ,
ಹಂದಿನೇ ಇವಂಗ ಹೊಡೆದವ್ರಿ.
ನೀನೇ ಹಂದಿಗತ್ತೆ ಅದೇ ಹಂದಿ ಹೊಡ್ಯಾಕ ಯಾಕೆ ಹೋಗ್ಬೇಕು? ಸುಮ್ಮ ಮನ್ಯಾಗ ಕುಂದ್ರಬೇಕಿಲ್ಲ.
ತಿಂಡಿ ರೀ ಮುಂಜಾನೆ ಮನೆ ಕೂತಿತ್ತ ಹಂದಿ ತಿಂದಂಗ. ಇವನೇ ಹೆಗ್ಗಣ ಮರ, ಇವ ಹಂದಿ ಹೊಡಿಯಾಕ ಹೋಗ್ಯಾನ.
ಸೇಮ್ ಹಂಗೆ ಅದ ನೋಡಿವ.
ಹಂದಿ ಮರ ಇದು.
ನೀನ ಹಂದಿ, ನೀನ ನೀನ
ಯಾರ ಹಂದಿ? ನೀ ಹಂದಿ.
ಇಬ್ರು ಯಾ ಇಬ್ರು ಹಂದಿಗಳಿದ್ರಿ.
ನಿನಗ ಹೆಣ್ ನೋಡಕ್ ಕೇಳಿದಲ್ಲಿ
ಒಂದ್ ಹೆಣ್ ನೋಡಿನಿ.
ಹೆಣ್ ನೋಡ್ಯಾರಲ್ಲಿ?
ಹೋಗು.
ಹೆಣ್ಣು.
ಹಾ, ಹೋಗೋಣ ಹೋಗೋಣ ಅವ್ರ ಮನೆಗೆ.
ಓಕೆ ಓಕೆ ಓಕೆ. ಹುಡುಗಿ ಬೇಡಾಗೇನ ಅದೇ ಹೇಳಿನ್ರಿ. ಏಜ್ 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 ಹೇಳಿಲ್ರಿ ಒಂದು.
ಹಂಗೆಲ್ಲ ಬರೋದು ಹೇಳಿಲ್ಲ.
ಏ ದೊಡ್ಡ ಮಾತಾಡ್ರಿ.
ಏಟವು ಎಷ್ಟು ಹೇಳ್ತದ ಅವಂಗ?
25 ರೀ.
ಮತ್ತು ನಾ ಏನು ಹೇಳು?
ಏಟ್ ಹೇಳಿರಿ ನೀವು?
ನಾ ಏನು ಹೇಳಿಲ್ಲ ಅವ್ರಿಗೆ.
ಹೇಳ್ರಿ, 20 ಹೇಳ್ರಿ.
ಅದ
ಹುಡುಗಿ ಯಾವ್ದ್ರಿ?
ಏ ಸೀಕಲ್ ಮಾಡಿದ್ರಿ.
ಹಾಂ ಹಾಂ ಹಾಂ.
ಹ್ಞೂ.
ಹುಡುಗಿ ಫೋಟೋ ಕಳ್ಸ್ಯಾರೇನ್ರಿ?
ಏ ಇಲ್ಲ, ಫೋಟೋ ಕಳ್ಸಿಲ್ರಿ ಅವರು.
ಹಾಂ ರೀ.
ಫೋಟೋ ಗಿಟೋ ಏನೋ ಕಳ್ಸಿಲ್ಲ. ಮತ್ತು ಅಲ್ಲಿಗೆ ಬಂದು ನೋಡ್ಕೊಂಡ್ ಬಾ ಅಂದ್ರೆ ಅವರು.
ಹಾಂ ಹಾಂ.
ಮತ್ತು ನಾವು ಹುಡುಗನ ಫೋಟೋನು ಕಳ್ಸಿಲ್ಲ.
ಇಪ್ಪು ಹುಡುಗ ಫೋಟೋ ಕಳಿಸ್ಬೇಡ್ರಿ.
ಇಲ್ಲ ಕಳ್ಸಿಲ್ಲ, ಅದಕ್ಕೆ ಕಳ್ಸಿಲ್ಲ.
ಹಾಂ, ಅದೇ ಚಲೋ ರೀ. ಕಳಿಸಿ ಇಳಿಸಿರಿ ಹೆಚ್ಚು ಮೊದ್ಲೇ ನೋಡಿ ಒಲ್ಲೆ ಅಂದ್ಬಿಡ್ತಾರ.
ಯಾಕ?
ಅಲ್ಲಿ ಹೋಗಿ ನೋಡಿ ಒಲ್ಲೆ ಅಲ್ಲಿ ಇದೈತ್ರಿ. ಅಲ್ಲಿ ಫೋಟೋದ ನೋಡಿ ಒಲ್ಲೆ ಅಂದ್ರೆ ಮನ್ಸಿಗೆ ಹುಡುಗ ನೋಡ್ರಿ, ಅದು ಕಳೆ ನೋಡ್ರಿ ಮುಗುಡು ಮುಖದ್ಮ್ಯಾಗ
ಹೌದಾ? ಆದ್ರೂ ನೋಡ್ಗ ಮೂವತ್ತು ಹೆಂಗ ಆಗತೈತಿ.
ನಗಲೆ ಜೋರ್ ಚೆನ್ನಾಗಿ ನಗ ನೋಡ್ರಿ ಅಲ್ಲಿ.
ಎಲ್ಲರೂ ತಿಕ್ಕೋತಲ್ಲ ಇಲ್ಲೋ ಇವ.
ಆ 8-10 ವರ್ಷ ಐತ್ರಿ ಪಿಕ್ಚರ್ ನಗದು.
ಏ ಆಯ್ತು ಹೋಗ್ ನೋಡಮ್ರೆ.
ಹೋಗ್ರಿ. ಏ ಎಲ್ಲೊಂಟಿ, ಎಲ್ಲೊಂಟಿ
ಹೆಣ್ಣು ನೋಡಕ.
ಹೆಣ್ ನೋಡಕ್ ಹೊಂಟಿ, ಹೆಣ ಹೊರಗೆ ಹೊಂಟಿಲ್ಲ, ರೆಡಿ ಆಗೋಲೆ.
ಅರಿಬಿ ಗಿರ್ಬಿ ಹಾಕೋರಲ್ಲ ಚಂದನು.
ಅರ್ಬಿ ಹಾಕು ರೆಡಿ.
ಹಿಂಗೆ ಯಾಕದ ಹಿಂಗೆ ಹೆಂಗ್ ಬಿಟ್ಟೆ ನೀವ?
ಅಲ್ರಿ, ಹುಟ್ಟಿದಾಗ ಭೂಮಿಗೆ ಗ್ರಹಣ ಹಿಡ್ದಿತ್ರಿ.
ಭೂಮಿಗೆ ಗ್ರಹಣ ಯಾವ್ದು ಹೇಳ್ತೀವಿ ನಾನು?
ಹ್ಞೂ ರೀ.
ಸೂರ್ಯಗ್ರಹಣ ಕೇಳಿ, ಚಂದ್ರಗ್ರಹಣ ಕೇಳಿ, ಇದ್ಯಾವುದು ಭೂಮಿ ಗ್ರಹಣ?
ಅಲ್ರಿ, ಭೂಮಿ ಗ್ರಹಣ ಹಿಡ್ದಾಗ ನಮ್ಮವ್ವ ಕಲ್ ತಿಂದ್ಬಿಟ್ಟಾಳ್ರಿ. ಕಲ್ ತಿಂದಾಗ ಇಮ ಹುಲಿನಂತ ಹುಡುಗ ಹುಟ್ಟುಬಿಟ್ಟಾನ್ರಿ.
ಹಾಂ ಹಾಂ ಹಾಂ. ಹುಲ್ಲ ಇವ ಯಾವ್ದಾರ ಆಕಳ ತಿಂದು ಹೋಗಿತ್ತು ನೋಡಿ ಮತ್ತ ಅವನು.
ಹ್ಞೂ ರೀ. ಹ್ಞೂ ರೀ. ಕಲ್ರಿ ಇವನು. ಸರಿ ರೆಡಿ ಆಗ್ತಾನೆ ನೋಡ್ಕೊಂಡು ರೆಡಿ ಆಗೋಲೆ, ಲೇಟ್ ಮಾಡ್ತಾನ ಅವ.
ಇವ ಹುಲ್ಲ, ಇವ ಕಾಡ್ ಕಲ್ಲಾಗ್ಯಾನ.
ಹಲೋ ರೀ, ಏ ಬಂದ್ರೆ ಅದ ಟೋಲ್ ಗೇಟ್ ದಾಟಿಂದ ನನಗೆ ಫೋನ್ ಮಾಡ್ರಿ, ನಾ ಹುಡುಗರು ಕಳಿಸ್ತೀನಿ. ಏ ಮಗಳ, ನೀ ರೆಡಿ ಆಗಿಲ್ಲನ?
ಎದಕ್ಕಪ್ಪ?
ಏ ನಿನ್ನ ಗಂಡ ನೋಡಕ್ ಬರ್ತಾರ.
ಅಪ್ಪ ನಾ ಮದ್ವಿ ವಲ್ಲಪ್ಪ, ನಂಗೆ ಮದ್ವಿ ಇಷ್ಟ ಇಲ್ಲಪ್ಪ.
ಆ ಮನ್ಯಾಗ ಕುಂದಿರ್ತೇನೆ ಹಂಗ.
ವಲ್ಲಪ್ಪ, ನಾ ಮದ್ವಿ ಆಗಕ್ ವಲ್ಲಪ್ಪ.
ಯವ್ವ, ನೀವು ಅಲ್ಲಿ ಅಂದ್ರೆ ನಾ ಕಲಾಸ ಆಗ್ಬಿಡ್ತೀನಿ ಊರ್ನಾಗ ಬಂದ್ ಮತ್ತೆ ಹೇಳಿ ನೋಡು.
ವಲ್ಲಪ್ಪ, ನಂಗೆ ಇಷ್ಟ ಇಲ್ಲಪ್ಪ ಮದ್ವಿ ಅಂದ್ರ.
ಬೇ ಯವ್ವ, ನಿನ್ ಫೋಟೋ ತೋರ್ಸ್ಲಾರ್ದ ಅವ್ರಿಗೆ ಹೇಳಿನ ಬರ್ತಾರಂತ ಬೇ, ಜಲ್ದಿ ರೆಡಿ ಆಗೋಗ್ಬೇ.
ನಂಗೆ ಇಷ್ಟನೇ ಇಲ್ಲಪ್ಪ ಮದ್ವಿ, ವಲ್ಲಪ್ಪ ನಾನು.
ಯವ್ವ, ನಿನ್ ಕೈ ಮುಗಿತೀನಿ ಬೇ, ಹೋಗ್ ರೆಡಿ ಆಗೋಗು.
ವಲ್ಲಪ್ಪ, ನಂಗೆ ಇಷ್ಟ ಇಲ್ಲಪ್ಪ ಮದ್ವಿ ಅಂದ್ರೆ.
ಬೇ ಅವ್ವ, ನಿನ್ ಸಂಬಂಧ ತಂಗಿ ಮದ್ವೆ ಮುಂದ್ ಮಾಡ್ಬೇಕಂತ ಮಾಡೀನಿ ಬೇ. ಹೇಳ್ ಬೇ ತಂಗಿ ನೀನಾರ.
ಯಪ್ಪ, ನಾನು ಮದ್ವಿ ಮಾಡ್ಕೋತೀನಿ.
ತಡ್ದಾರ ತಡಿಲಿ, ಮೊದ್ಲು ಅಕ್ಕನ ಲಗ್ನ ಮಾಡೋನು. ನಿನಗ ಅಲ್ಲಿ ಸೌತ್ ಆಫ್ರಿಕಾದಾಗ ನೋಡಿಟ್ಟಿನಿ, ಸಂಕ್ರಮಣ ಮಾಡಿ ಹೋಗೋಣ ಸುಮ್ ಕುಂದ್ರನಿ. ಬೇ, ಹೋಗ್ಬೇ ಮಗಳ, ಹೋಗ್ಬೇ, ಬರ್ತಾ ರೆಡಿ ಆಗ್ಬಾ.
ನಾ ವಲ್ಲಪ್ಪ, ನಂಗೆ ಮದ್ವಿ ಇಷ್ಟ ಇಲ್ಲ ಅಂದ್ರು ಮಾಡ್ಕೊಂತೀನಿ.
ಯಾಕ ನನ್ನ ಮದ್ವೆ ಯಾವಾಗ?
ತಡ್ಲೆ ತಮ್ಮ, ಮೊದಲು ನಂದಾಗ್ಲಿ ಆಮೇಲೆ ನಿಂದ್ ಮಾಡ್ತೀವಿ. ಯಾಕಂದ್ರೆ ಈ ಮುಸುಡಿಗೆ ಹೆಣ್ಣು ಕೊಡೋ ಅಂತಾರ ಇಡೀ ಇಂಡಿಯಾದಾಗೆ ಯಾರೂ ಇಲ್ಲ. ಕೊಯ್ಲಿಕ್ಕೆ ಕೇಳೀನಿ, ಓಕೆ ಅಂದ್ರೆ ಬಂದು ಕೊಡ್ತೀನಿ ಅಂದನ್, ಇಲ್ಲಾಂದ್ರೆ ನಾನೇ ಹೆತ್ ಕೊಡ್ತೀನಿ ಅಂದ್ ನಿನಗೆ.
ಯವ್ವ ಸುಮ್ ಕುಂದ್ರು, ಮೊದಲ ಅಕ್ಕಂದ ಆಗ್ಲಿ ಆಮೇಲೆ ಅವ್ನ್ ಮಾಡೋಣಂತ. ಒಟ್ ಅವಂಗ ನಾ ಹೇಳಿನಿ, ಈಗ ಸೌತ್ ಆಫ್ರಿಕಾದಾಗ 3 ಬುಕ್ ಮಾಡಿಟ್ಟಿನಿ, ಇನ್ನು ಸುಮ್ ಕುಂದ್ರು. ನೀ ಎತ್ ಕೊಡ್ತ್ಲ ಮುದುಕಾಗಿರ್ತಾನ, ಮತ್ ನನ್ಗೊಂದ್ ಕೊಡ್ಬೇಕವ.
ಹಾ.
ಏ ಮೊಮ್ಮಕ್ಕಳು ಎತ್ತ ಆಡಿಸ್ತೀನಿ, ಆಸೆ ಇರುದಿಲ್ಲ ನನಗೂ.
ಬರ್ಬೇಕು ಬರ್ಬೇಕು ಯಾವ ತಂದೆ ಇವಂಗ?
ಏ ಇಲ್ಲ ಆಗಲ್ರಿ, ಹೊಲಸ್ತೇವ್ರಿ.
ಹ್ಞೂ ಹೊಲಸ್ತೀರ
ಟಿ ಶರ್ಟ್ ಆರ್ಡರ್ ಮಾಡ್ತೇವ್ರಿ ಚಪ್ಕಾರ್ದಾಗ.
ಚಪ್ಕಾಡ್ದಾಗ?
ಹ್ಞೂ ರೀ, ಏ ಹೊಸದ್ ಬಿಟ್ಟಾರ್ರಿ.
ಅದೇ ಯಾವ್ದು ಇವ್ನ ಸಂಬಂಧ ಬಿಟ್ಟಿರ್ಬೇಕು ಅವರು.
ಹ್ಞೂ ರೀ, ಇದೇ ಮನೀರ.
ನೋಡಿ ಇದೇ ಮನೆ ನೋಡು, ಇದೇ ಮನೆ. ಯಾರು ಅದಾರ ನಿಲ್ಲವ್ರು ನೋಡ್ರು, ಹಂಗೆ ಹೊಂಟ್ರಲ್ಲ.
ಏ ಯಾರದ್ರಿ? ಅದು ಇರ್ತಾರ ಬರ್ರಿ.
ಹಾಂ ನೋಡಿ ನೋಡಿ.
ಯಾರದ್ರಿ ಮನ್ಯಾಗ? ಅಣ್ಣ ಹಂಗೆಲ್ಲ ಮಾಡ್ತೀವಿ ಅಲ್ಲೇ ಅವ್ರಿಗೆ.
ಏ ಯಾರು ಯಾಕೆ ಬಿದ್ದು ಹೇಳಲೆ, ಹೇಳ ಹೇಳು ಅಲ್ಲೇ.
ಅಣ್ಣ ನಮಸ್ಕಾರ ರೀ.
ಓ ನಮಸ್ಕಾರ, ಬರ್ರಿ.
ನಮಸ್ಕಾರ.
ಯಾರಿವ?
ಇಲ್ರಿ, ನಮ್ಮ ಮಗ ರೀ.
ಬರ್ರಿ. ಹಾ ಬರ್ರಿ, ಹಾ ಬರ್ರಿ, ಹಾ ಕುಂದ್ರಿ ಬರ್ರಿ.
ತಪ್ಪ ಬರ್ರಿ, ತಪ್ಪು ತಿಳ್ಕೊಬ್ಯಾಡ್ರಿ. ಅದು ಹುಡುಗ ಸ್ವಲ್ಪ ಇದೈತ್ರಿ. ಹಾಂ ರೀ,
ಹಿಂಗ್ಯಾಕ್ ಮಾಡ್ತಾನ್ರಿ ಇವ?
ಅದು ಸ್ವಲ್ಪ ಇದೈತ್ರಿ, ಹಂಗೆ ಮಾಡ್ಬೇಡ.
ಏ ಭಾಳ
ಹಾ ಕುಂದ್ರಿ ಕುಂದ್ರಿ, ಹ್ಞೂ ಕುಂದ್ರಿ.
ಆವಾಗ ಹುಡುಗ ಇದು ಬರ್ತೈತಿ ಸ್ವಲ್ಪ. ಕುಂದ್ರ ಕುಂದ್ರಪ್ಪ.
ಕುಂದ್ರು.
ನಮಸ್ಕಾರ ರೀ,
ಏ ನಮಸ್ಕಾರ.
ಇದು ನೋಡು
ಆರಾಮದಿರಲ್ರಿ?
ಹಾ
ಬೀಗ.
ಹಾಂ ಆರಾಮದಿರಲ್ರಿ.
ಆರಾಮದೀವಿ ನೋಡ್ರಿ. ಹ್ಞೂ
ಏನು ಬೆಳೆದೇ ಇಲ್ರಿ ಬೀಗರ್ದ?
ಏ ಬೀಗದ ಎಲ್ಲ ಬೆಳೆದೈತಿ, ಅವರೇ ಬೆಳೆದಿಲ್ಲ.
ಹಾಂ ರೀ,
ಹಾ ರೀ, ಅಂದ್ರ ಮಕ್ಳಿಗೆ ಭಾಳ ಬೆಳೆಸಿನಲ್ರಿ,
ಹ್ಯಾಂಗ
ಹಾ ಮಕ್ಕಳು
ಹೇಗೆ ನೀವು
ಹಂಗಾಗಿ.
ಬೆಳೆಸೋದ್ರಲ್ಲಿ ಅವ್ರ
ಬೆಳೆದ ಕಮ್ಮು?
ಹ್ಞೂ ರೀ. ಹಂಗ ಆರಾಮದ್ರಲ್ಲ?
ಆರಾಮ ನೋಡ್ರಿ.
ಮನೆಗೆಲ್ಲ ಆರಾಮದಾರ?
ಹ್ಞೂ ರೀ, ನಿಮ್ಮ ಅಂತಂದು ಹಿಂಗೆ ನಿಮ್ಮ ಅಪ್ಪ ನಿಮ್ಮ ಅಪ್ಪದಾರ
ಏ ಚಲೋ ಅದಾರ ಮಕ್ಕಳದೆಲ್ಲ ಚಲೋ ಅದಾರ, ಅವ್ರ ಹೆಂಗ ಅದಾರ.
ನಿಮ್ಮ ಹೆಂಡತಿ ಬಂದಿಲ್ಲನ್ರಿ?
ಇಲ್ರಿ,
ಹೌದಾ?
ಅವ್ನ ಹೆಂಡತಿನ ಯಾಕೆ ನೋಡಕ್ ಹೋಗಿ ಹೋಗ್ರ ಸುಮ್ ಕುಂದ್ರು, ಮಗಳ ಕರ್ಸಿ
ನಮ್ಮ ಮದುವೆ ಆಗಿಲ್ರಿ ನನಗೆ. ಅಣ್ಣ ಅದೇ ಹುಡುಗಿ ಕರೆಸ್ಬಿಡ್ರಿ.
ಹುಡುಗಿ ಕರ್ಸಿ, ಹುಡುಗಿ ಕರ್ಸಿ.
ಏ ತಡ್ರಿ, ಈಗ 2 ನಿಮಿಷ ಆತು, ಒಂದ್ ಸ್ವಲ್ಪ ಕುಂದ್ರಿ ಮಾತಾಡ್ರಿ.
ಹಾಂ ರೀ, ಇಲ್ರಿ ಅದೇ ನಾ ಬರೋಣ ನೋಡೋಣ ಮಾಡೋಣ ಹೋಗ್ಬಿಡ್ತಾನೆ.
ಏ ಏನ್ ಮಾಡ್ತೀವಿ?
ನಾಷ್ಟ ಮಾಡೋಣ, ನಾಷ್ಟ ಮಾಡೋಣ.
ಹಾ ನಾಷ್ಟ.
ನಾಷ್ಟ ಮಾಡಿ ಹೊತ್ಕೊಡ್ರಿ, ಕರ್ಸಿ ಹುಡುಗಿ ಕರ್ಸಿ.
ಹಾ ಎದಿ ಜಲ್ ಅಂದಿತ್ತು.
ಹಾಂ,
ತಡ್ರಿ ರೆಡಿ ಆಗತ್ತ.
ರೆಡಿ ಆಗ, ರೆಡಿ ಆಗ.
ಹಾ ರೆಡಿ ಆಗತ್ತ.
ನಿಮ್ಮ ಹೆಂಡತಿ ಇಲ್ಲ ಅಲ್ರಿ?
ಏ ಅದಲ್ರಿ ಬೀಗ್ರ.
ಹಾಂ,
ಮತ್ತ ಹುಡುಗ ಎಷ್ಟ್ ಸಾಲಿ ಕಲ್ತಾನ್ರಿ?
ಏ ಭಾಳ ಕಲ್ತಾನ್ರಿ ಸಾಲಿ.
ಏ ಸಾಲಿ ಕಲ್ತಾನ, ಭಾಳ ಕಲ್ತಾನ.
ಭಾಳ ಕಲ್ತಾನ್ರಿ.
ಏ ಸಾಲ್ಯಾಗ ಸರ್ ಒಳಗೆ ಕಳ್ಸ್ಯಾರ ಸಾಕು ಕಲೀನಿ ಅಂತೇಳಿ.
ಹಾ ಭಾಳ
ಅಟ್ಟು ಕೆಲ್ಸ.
ಏ ಆ ನಮ್ನಿ ಕಲ್ತಾನ್ರಿ.
ಶಾಣೆ ಶಾಣೆ ಇದ್ರ ಭಾಳ
ಓ ಶಾಂತ್. ಮತ್ ಕೆಲ್ಸ ಏನ್ ಮಾಡ್ತಾನ್ರಿ?
ಕೆಲಸ ಮಾಡ್ತಾನ, ಒಂದ್ ಕೆಲಸ ಕೊಟ್ಟು ನೋಡ್ರಿ.
ಹೌದ್ರಿ.
ನೀವೇನ್ರಿ ಅಂಗಡಿಗೆ ಚಾಪುಡಿ ತುಂಬತ್ ಹೇಳ್ರಿ, ಸಕ್ರೆ ತಂದ್ಬಿಡ್ತಾನ್ರಿ.
ಹಾ ರೀ. ಯಪ್ಪ ಅಂತವ್ರಿ.
ಒಟ್ಟ ಆಡ್ತಾರ.
ಎಲ್ಲ ತರ್ತಾನ್ರಿ ಅವ.
ಓ ಆಡ್ತಾರ.
ಚಾ ಏನೇನ್ ಎಲ್ಲ ತರ್ತಾನ್ರಿ ಅವ. ಭಾಳ ಶಾಣೆ ರೀ ಹುಡುಗ.
ಮತ್ ಆಸ್ತಿ ಎಟ್ಟೈತ್ರಿ?
ಆಸ್ತಿ ರೀ, ಆಸ್ತಿ ಐತ್ರಿ. ಆಸ್ತಿ ಎಷ್ಟೋ ಆಸ್ತಿ ಇವ್ರ ಅಪ್ಪಾರ್ ದಾನ ಮಾಡಿಬಿಟ್ಟಾರ್ರಿ.
ಹಾ ರಗುಡ.
ಅಷ್ಟು ರೀ.
ಅಯ್ಯಪ್ಪು,
ಮತ್ ದಾನ ಮಾಡ್ಕೊಟ್ರ ಅಂತ ಇವನು ದಾನ ಮಾಡ್ಯಾರಿ.
ಏ ಇವ್ರ ಆಸ್ತಿ ಭಾಳ ಐತ್ರಿ.
ಮತ್ ನನ್ನ ಮಗಳ ಗತಿ ಏನಾಗ್ಬಾರ್ದು.
ಇವ್ರ ಆಸ್ತಿ ಐತೆ, ಇವ್ರ ಆಸ್ತಿ ನಂಬ್ಕೊಂಡು ಎಷ್ಟೋ ಜನ ಬದುಕಾಕತ್ತಾರ್ರಿ.
ಹೌದ್ರಾ?
ಹ್ಞೂ ರೀ, ಆಸ್ತಿ
ಏ ಚಲೋ ಐತ್ರಿ ಆಸ್ತಿ, ಚಲೋ ಐತಿ.
ಹಂಗಂದ್ರ ಮ್ಯಾಗಿಂದ್ರ ನಾವು ಬದುಕ್ತೀವಿ ಆಡ್ರಿ.
ಚಲೋ ಐತ್ರಿ. ಬದುಕ್ರಿ ಬದುಕ್ರಿ, ನೋಡ್ ಮಾಡ್ಬಿಡ್ರಿ ಕಲ್ಯಾಣ ಕಾರ್ಯ.
ಕೊಡ್ತೀನಿ ಆಡ್ರಿ, ಕೊಡ್ತೀನಿ. ಹಾ ನನ್ನ ಮಗಳು ಓಕೆ ಅಂದ್ರೆ ಮಾಡ್ಕೊಟ್ಬಿಡ್ತೀನಿ ರೀ ನಾನೇನು.
ಹಾ ಕರ್ಸ್ರಿ ಮಗಳು,
ಸ್ವಲ್ಪ ಕರಿ.
ಹಾ ಹಾ ಕರಿತೀನಿ ರೀ.
ಕರ್ಸ್ರಿ ಕರ್ಸ್ರಿ.
ಏ ಕರಿ ಬಸಮ್ಮ, ಏ ಈಕಿನ ಮಗಳು ಕರ್ಕೊಂಬಾರ.
ಏನ್ರಿ ಬಂದೆ.
ಹಾ ಕರ್ಕೊಂಬ.
ಏ ಹಿಂಗಿಸ್ಬೇಡ, ಏ ಹುಡುಗರು ಅಂಜಿಗೆ
ಕರ್ಕೊಂಬ.
ಸುಮ್ಮನೆ ಹೋಯ್ ಹೋಯ್ ಮಾಡ ಕರಡೇನ ಕುಂದ್ರಿ ಕಪ್ ಕುಂದ್ರ ದೇವ್ರ ಕೊಟ್ಟ ಕುಂದ್ರ.
ಹಿಂಗ್ಯಾಕ್ ಮಾಡತ್ತೇನ್ರಿ ಹುಡುಗ?
ಏ ಇಲ್ರಿ, ಒಂದ್ ಸ್ವಲ್ಪ ಹಂಗೆ ಅದಾನ್ರಿ ಅವ.
ನನ್ ಮಗಳು ನೋಡ್ರಿ ಅಂಜ್ ಓಡೋತ್ರಿ.
ಇಲ್ಲ ಕರೀರಿ, ಇನ್ನೊಂದ್ಸರಿ ಕರೀರಿ.
ಏ ಬಾಬೆ,
ನಿಮ್ಮ ಮಗಳ ಹೆಸರೇನ್ರಿ?
ನನ್ ಮಗಳ ಹೆಸ್ರು ಯಾರಿ? ಚಿಂಗಾಣಿ ಚೀಕ್ನಿ.
ಪುಂಗಾಣಿ ಚೀಕಣಿ ರೀ.
ಹ್ಞೂ ರೀ. ಇವನ ಹೆಸ್ರೇನ್ರಿ?
ಹೌದ್ರಿ, ಇವ್ರದ್ದು ಪುಂಗಾಡಿ ಪೂಕಣಿ ರೀ.
ಹೌದ್ರಿ.
ಪೂಕ್ರಿ ಪೂಕಣಿ ರೀ.
ನೋಡ್ರಿ ಹೆಂಗ್ ಓದ್ತಾನ.
ಹಂಗ್ಯಾಕ್ ಮಾಡ್ತೇನ್ರಿ ಇವ?
ಯಾಕ ಅಂತ ಹೋಗು ಹೋಗು.
ವಲ್ಲವ ಕರಡಿದ್ದಂಗ ಅದಾನವ.
ಇಲ್ಲಿ ಹೋಗಲಿ, ನಿಮ್ಮ ಅಪ್ಪ ಅದಾನ.
ವಲ್ಲ ನಾ ಅಪ್ಪ ಅಲ್ಲ ಹೇಳಕತ್ತಿದ್ದ, ಕರಡಿದ್ದಂಗ ಅದಾನವ. ವಲ್ಲೆ ನಾನ,
ಅವ ಕರೆಕ್ಟ್ ಆದ ನಿಮ್ಮ ಅಪ್ಪ ಹುಲಿ ಅದಾನ, ಹೋಗು ಹೋಗು.
ವಲ್ಲ ಬಾ, ವಲ್ಲೆ ನಾನು.
ಏ ಹೇಳ್ರಿ ಈಕಿಗೆ.
ಬ್ಯಾಂಚ್ ಮಾಡ್ ಬಾಬೆ ಮಗಳ.
ಹೋಗು ಹೋಗ, ನಿಮ್ಮ ಅಪ್ಪ ಅದಾನ, ಹೋಗ.
ಏ ಕಳಸಿಕ್ಕಿನ ಅಂಜ ಹುಡುಗನ ಅದನ್ ಬಾಬೆ. ಏ ಯವ್ವ ಬಾ ಅಂಜ್ ಬಾಡ್ ಬಾ ಅಂತ ನಿಮ್ಮ ಅವನ ಹೆಣ್ ಕರಡಿ ಜೊತಿನ ಯುದ್ಧ ಮಾಡಿಂಗಂತ ಬಾನ. ಬಾ ಬಾ ನಾ ಅದನ್ ಬಾ.
ಸಣ್ಣ ನೋಡ್ರಿ ಜೀವ ತೊಂದಿಲ್ಲ,
ಸುಮ್ ಕುಂದ್ರ ತಗೋ ಮಾರಾಯ ಅವ.
ಬಿಡ್ರಿ ಒಂದ್ ಇನ್ನೊಂದು ಹಂಗ್ಯಾಕ್ ಮಾಡ್ತಾನ?
ಸಣ್ಣ ನೋಡ್ರಿ ಜೀವ ತೊಂದರೆ ಅಂತ ಪಾಪ ಕೂಸಿಂದು ಅಳವ ಹೊಯ್ ಹೊಯ್ ಅಂತ ಹೋಗಿ
ನೀ ಎಲ್ಲಿ ಅವದಿ? ಹಂದಿ ಯಾರೋ ಮಾಡತ್ತಲ್ಲ.
ಏ ಇಲ್ಲ ತಪ್ಪು ತಿಳ್ಕೊಬೇಡ್ರಿ, ಹುಡುಗ ಅದು ಸುಳಿ ಸುಮಾರು ಇದ್ರೆ ಬೀಗ್ರ ತಪ್ಪು ತಿಳ್ಕೊಬೇಡ್ರೆ.
ಏನ್ ಸುಳಿ ಸುಮಾರು ಐತ್ರಿ?
ಅಲ್ಲ, ನನ್ನ ಮಗಳನ್ನ ಏನ್ ತಿಳ್ಕೊಂಡ ಇಲ್ಲ ಇಲ್ಲ.
ಏ ಇಲ್ಲ ಇಲ್ರಿ, ತಪ್ಪು ತಿಳ್ಕೊಬೇಡ್ರಿ ಬೀಗ್ರ.
ನಿಮಗೂ ಹೇಳ ಬರಲ್ರಿ.
ಏ ಇಲ್ಲ ಇಲ್ರಿ, ಸ್ವಲ್ಪ ತಪ್ಪು.
ಆ ಹೇಳಿದ್ ಕೇಳವಲ್ಲ, ಇಟ್ಟತ್ತಾತ್ ಹೇಳಾತ್.
ಪಾಪ ಹುಡುಗಿ ಅಂಜೈತಿ.
ಏ ಬಾರ ಯವ್ವ, ಬಾ ನಾ ಅದನ್ ಬಾ.
ಇವ್ರು ಯಾರ್ರಿ?
ನನ್ ಸಣ್ಣ ಮಗಳ್ರಿ.
ಹೌದ್ರ, ಚಂದ ಅದಾರ್ರಿ.
ಏ
ಅದು ಇಲ್ಲ, ಅದು ಚಂದ ಚಂದ ಅದಾರ ಅಂತ ಹೇಳಿದ್ರಿ. ಹ್ಞೂ
ನನ್ ಮಗಳು ನೋಡು, ದೊಡ್ಡ ಮಗಳು.
ಏ ಚಂದದಾಳ ತಿಳ, ನಮ್ ಏನು ಅಂದಿಲ್ಲ.
ಹೌದ್ರಿ, ಚಂದ.
ಚಂದ ಅದಾಳ.
ಹಾಂ
ನಿಮ್ಗೆ ಯಾರು ನೋಡಂದ? ನಮ್ ದೊಡ್ಡ ಮಗಳು ನೋಡಂದಿನ. ಹೆಣ್ ನೋಡಕ್ ಅಂದ್ರೆ ಹೆಣ್ ನೋಡ್ರಿ ನೀವು.
ಹೌದ್ರಿ. ಹಾಂ
ಈಗಿನೇ ನೋಡ್ರಿ.
ಯಾಕೋ ಮಗಳ ಹುಡುಗ ಓಕೆನಾ?
ಹ್ಞೂ ಅಪ್ಪ, ಓಕೆ.
ಬಿಗ್ರ ನಮ್ಮ ಹುಡುಗಿಗೆ ಓಕೆ ಅಂತ, ಮತ್ತೆ ನಿಮಗೆ ಹೆಂಗ?
ನಮಗೂ ಓಕೆ ರೀ. ನೀ ಹೆಂಗ
ಸಾವ್ಕಾಸ.
ಮದುವೆ ಗಂಡ ಇವನೇ ರೀ.
ಇವನೇ
ಹ್ಞೂ ರೀ, ಹ್ಞೂ ರೀ,
ಇವನ ಅರಿ
ಇವನೇ ರೀ.
ಅಪ್ಪ ಅಪ್ಪ ವಲ್ಲಪ್ಪ ನಾನು. ನಾ ಬಿಳೆ ಶರ್ಟ್ ಹಾಕೊಂಡಾರಲ್ಲ ಅವ್ರನ್ನ ಮಾಡಿದ್ನಪ್ಪ. ಈ ಕರೆ ಕರಡಿನ ವಲ್ಲಪ್ಪ ನಾನು, ವಲ್ಲಪ್ಪ ನಾನು, ವಲ್ಲಪ್ಪ.
ಈ ಬಾಬಿ ಚಲೋ ಮಂಟನ ಐತಿ ಬೇ. ಏ ಇವ ಅರಿ ಹುಡುಗ.
ಇವನೇ ರೀ.
ಏ ನಾ ನಿಮ್ನ ಅಂತ ಮಾಡಿದ್ನಲ್ರಿ, ಇವ ಆದ್ರ ನಾ ಕೊಡುದಿಲ್ರಿ, ನನ್ ಮಗಳ್ ಕೊಡುದಿಲ್ಲ.
ಏ ಹಂಗೆ ಮಾಡ್ಬೇಡ್ರಿ,
ಏ ಮಾಡ್ಬೇಡ್ರಿ, ಆಸ್ತಿ ಗೀಸ್ತಿ ರಗಡೆ ತಂದು.
ನೋಡ್ರಿ ಹೆಂಗದ, ನಾವು ಗ್ವಾಡನ ಹಲ್ಲೆಗೇನ.
ಹಂಗೆ ಮಾಡ್ಬೇಡ್ರಿ.
ಏ ಬ್ಯಾಡ್ರಿಪ್ಪ, ನನ್ ಮಗಳು ನಿಮ್ಮನ್ನ ಮಾಡ್ಯಾಳ್ರಿ ನನ್ ಮಗಳು ಅಲ್ಲೇರಿನ.
ಏ ಅಲ್ರಿ, ನಿಮ್ಮ ಮಗಳು ಅರ್ಧನೇ ಬೆಳೆದಾಳ, ಇನ್ನೂ ಬರ್ದೆ ಬೆಳೆದೇ ಇಲ್ಲಲ್ರಿ.
ಏ ನನ್ ಮಗಳು ಅಷ್ಟ ಅದಾಳ್ರಿ.
ಏ ಹಂಗ ಮಾಡ್ಬೇಡ್ರಿ ಸ್ವಾಮಿ.
ಅದು ಹೆಣ್ಣು ಸಿಗ್ಲಾರ್ಕ ಹಂಗೆ ಮಾಡ್ತೇನ್ರಿ. ಹೆಣ್ಣು ಸಿಕ್ಕ ಮೇಲೆ ಕಮ್ಮಿ ಆಗ್ಬಿಡ್ತಾರೆ ಅದೆಲ್ಲ ರೀ.
ಹಾ ಏನ್ ಕಮ್ಮಿ ಮಾಡ್ತ ಬಿಡ್ರಿ ನನ್ ಮಗಳು ಅಲ್ಲಿ ನೋಡ್ರಿ ಅಂಜ್ಕೊಂಡ್ ಹೋಗ್ಯಾಳ್ರಿ ನನ್ ಮಗಳು.
ಹಂಗಾರ ಮಾಡ್ರಿ ಬಿರ್ಯಾರ, ದೊಡ್ಡ ದೊಡ್ಡ ಮನಸ್ಸು ಮಾಡ್ರಿ.
ಸುಮ್ ಕುಂದ್ರ ಅಂದ್ರೆ ಸುಮ್ ಕುಂದ್ರ ಏನ್ರ.
ಕೇಳ್ಕೊರಲ್ಲೇ ಕೈಗೆ ಮುಗಿ ಅಣ್ಣ, ದೊಡ್ಡ ಮನಸ್ಸು ಮಾಡ್ರಿ ಅಣ್ಣ.
ಏನ್ ದೊಡ್ಡ ಮನಸ್ ಮಾಡ್ಬೇಕ್ರಿ? ನನ್ ಮಗಳು ನಿಮ್ಮನ್ನ ಮಾಡಾಳ್ರಿ. ಹಾ ದೊಡ್ಡ ಮನಸ್ ಮಾಡು.
ಇಷ್ಟೊತ್ತಿನ ತನ ನಾಯಿ ಓದಿ ಚಿರಾಡಲ್ಲ.
ಹಂಗೆ ಮಾಡ್ಬೇಡ್ರಿ, ದೊಡ್ಡ ಮನ್ಸು ಮಾಡ್ರಿ ಕಾಕಾರ. ನಂಗೆ ಮಾಡಿ
ಇಂತಾಗ ಹೆಂಗ ಏನ್ ಕೊಡ್ತಾರೆ ಬಿಡ್ರಿ ನೀವು ಹೇಳ್ತೀರಿ.
ಕೊಡ್ರಿ ಮಾವ್ರ, ಕಾಲ್ ಬೀಳ್ತೀನಿ, ಕೊಡ್ರಿ ಮಗಳು, ಕೊಡ್ರಿ
ಏ ಕಾಲು ಜಗ್ಗ್ಯಾನ್ರಿಪ್ಪ, ಕೆಟ್ಟ ಬಿಡ್ದಾನ ಯಪ್ಪ. ಹೆಂಗ್ಯಾಕ್ ಮಾಡ್ತಾನ್ರಿ ಇವ?
ಕೊಡ್ರಿ.
ನೋಡ್ರಿ ಪಾಪ ಯಾಕೆ
ಕೊಡ್ರಿ
ಹಾ ಕೊಡ್ತೀನಿ,
ರಿಕ್ವೆಸ್ಟ್ ಮಾಡ್ಕೊಳತ್ತ
ಕೊಡ್ರಿ ಮಾವ್ರ.
ಜೀವನ್ ಮುಂದೆ ಯಾರು ಯಾರು ಬಂದು ಬಗ್ಗಿಲ್ರಿ ಅವ.
ಹಾ ಕೊಡ್ತೀನಿ.
ಇಲ್ಲಿ ತಕ ಒಟ್ಟ ಬಗ್ಗಿ ಸಂಡಸು ಕುಂದ್ರಲ್ರಿ ಅವ. ನಿಮ್ ಮುಂದ್ ಬಗ್ಗಾಕತ್ತಾನ್ರಿ, ವಿಚಾರ
ಮತ್ರಿ
ಬಗ್ಗಕ್ಕೆ ಆಗಲ್ರಿ ಅವಂಗ.
ಮಾಡ್ರಿ.
ಮತ್ತೆ ಹೆಂಗ್ ಕುಂದಿರ್ತಾನ್ರಿ ಇವ?
ನಿಟ್ಟಲ್ಲೇ ಕುಂದಿರ್ತಾನ್ರಿ. ಹಾ ರೀ,
ಅಯ್ಯೋ, ನನ್ ಮಗಳು ಕೇಳ್ತಾಳ್ರಿ ಇನ್ನೊಂದ್ ಮಾತು.
ಇನ್ನೊಂದ್ ಮಾತು ಕೇಳ್ರಿ, ಕಾಲ್ ಬೀಳಾಕತ್ತಾನ.
ಹಾ ಕೇಳ್, ಹ್ಮ್
ಜೀವನದಾಗ ಎಲ್ಲಿ ಬಗ್ಗಿಲ್ರಿ ಅವ. ಹೇಳೋದಕ್ಕೆ ನಿಮ್ ಮುಂದ್ ಬಗ್ಗಾಕತ್ತಾನ್ರಿ.
ಇನ್ನೊಂದ್
ಪಾಪ ನೋಡ್ರಿ,
ನೋಡ್ರಿ, ಕೇಳ್ರಿ ಮಾತು ಕೇಳ್ರಿ
ಮಾತು ಕೇಳ್ತೀನಿ ನನ್ ಮಗಳಿಗೆ.
ಕೇಳಿ ನೋಡ್ರಿ,
ಹಾ ಕೇಳ್.
ಕೇಳ್ರಿ ಕೇಳ್ರಿ.
ಕೇಳ್ರಿ.
ಅವ್ವ ಮಗಳ ಬೇ, ನೀವು ಒಳ್ಳೆ ಮನುಷ್ಯನ ಐತಿ, ಜಗ್ಗ ಆಸ್ತಿ ಕೂತು ತಿಂತೀವೇ ನೀನು ಬೇ, ಚಲೋ ಅದ ನೋಡ್ಬೇ.
ವಲ್ಲಪ್ಪ, ಹುಡುಗ ರಾಗಿ ಮುದ್ದಿದ್ದಂಗ ಅದನಪ್ಪ, ನಾ ವಲ್ಲಪ್ಪ.
ಬೇ ಅವ್ವ, ರಾಗಿ ಮುದ್ದೆ ಅದ ಮುಂದ ದೇಹಕ್ಕೆ ಒಳ್ಳೇದಾಗತ್ ಬೇ.
ವಲ್ಲಪ್ಪ ನಾನು.
ಕೂತು ತಿಂತೀವಿ ಅವ್ವ, ಅವ್ನಿಗೆ ಕಾಲು ಮುಗಿತೀನಿ ಬೇ, ಚಲೋ ಮನುಷ್ಯನ ಐತಿ ಬೇ.
ವಲ್ಲಪ್ಪ ನಾನು.
ವಾಲಿ ವಾಲಿ ಮನ್ಯಾಗ ಕುಂತ ಏನ್ ಮಾಡ್ತೀನಿ ನೀನು? ರಾಗಿ ಮುದ್ದೆ ನೋಡಕ್ ಹಂಗ ಇರ್ತೈತೆ ಅವ್ವ, ಆರೋಗ್ಯಕ್ಕೆ ಒಳ್ಳೇದ್ ಬೇ ಅವ್ವ ಅದು. ನಿನ್ ಕಾಲ್ ಮುಗಿತೀನಿ ಬೇ, ನೀ ಚಲೋ ಮನುಷ್ಯನ ಐತಿ ಬೇ, ಕೂತು ತಿಂತೀವಿ ನೀನ.
ವಲ್ಲಪ್ಪ, ಹುಡುಗ ರಾಗಿ ಮುದ್ದಿದ್ದಂಗ ಅದನಪ್ಪ.
ಅಯ್ಯೋ, ಬರೇ ರಾಗಿ ಮುದ್ದೆ ರಾಗಿ ಮುದ್ದೆ ಅಂತಿಲ್ಲ ಬೇ ನೀನು. ನೀವು ಅಂದ್ರೆ ನಾನು ನಿಮ್ಮ ಊರ್ಲಾಗ ಒಂದ್ ಸಾತ್ ಬಿಡ್ತೀವ.
ನಾನು ಅಪ್ಪ ಹಂಗನ್ನಕ್ ಹೋಗ್ಬೇಡಪ್ಪ.
ಮತ್ತ ಹೂವನ್ ಬೇ, ನಿನ್ ಕೈ ಮುಗಿತೀನಿ, ಒಳ್ಳೆ ಮನ್ತನ ಐತಿ.
ಆಯ್ತಾಳಪ್ಪ, ಮದ್ವೆ ಅಕ್ಕಿನಪ್ಪ ನೀ ಹೇಳ್ದಂಗ.
ಬಾಬೆ
ಹಾಯ್ ರೀ, ಏನಾಗ್ಬೇಕ್ರಿ ಹುಡುಗಿಗೆ ನೀವು?
ತಂಗಿ.
ಓ thank you. Phone number ಕೊಡ್ತೀರಿ?
ಯಾಕ್ರಿ?
ಅದೇ ಮದ್ವೆದು ಏನಾರ ಹೆಚ್ಚು ಕಮ್ಮಿ ನಮ್ಮ ಅಣ್ಣಂದು ಏನಾರ ಬೇಕಾದ್ರೆ ಕೊಡೋದೇನಾರ ಅದೇ ಫೋನ್ ನಂಬರ್ ನಿಮ್ಮ ಫೋನ್ ಹಚ್ಚಿ ಕೊಡಾಕ್ರಿ, ಕೇಳಾಕ.
ನಮ್ಮ ಅಪ್ಪನ ತಗೋರಿ.
ನಿಮ್ಮ ಅಪ್ಪನ ಬಾಯಿ ಸರಿ ಇಲ್ರಿ, ಭಾಳ ಕರ್ಕಶವಾಗಿ ಕೇಳ್ತದ್ರಿ ನನಗೆ.
ನಮ್ಮ ಅವ್ವನ ತಗೋರಿ.
ನಿಮ್ಮ ಅವನ್ ನನಗೆ ಅಷ್ಟು ವಯಸ್ಸಾಗಿದ್ದು ಬೇಕಾಗಿಡ್ರಿ ನನಗೆ 60 50 ಎಳಿ ವಯಸ್ಸು ಬೇಕಾಗಿತ್ತು ರೀ. ಗಿಂಪ ಕಿವಿ ಇಂಪಾಗಿ ಕೇಳಿಸ್ಬೇಕಲ್ರಿ ನನಗೆ, ಆ ಇಂಪಾಗಿ ಕೇಳ್ಸ ಅದಕ್ಕೆ ರೀ. ಹೇಳ್ರಿ, ನಾ ಏನು ಜಾಸ್ತಿ ತೊಂದರೆ ಕೊಡಂಗಿಲ್ಲ ಹೇಳ್ರಿ.
ತಗೋರಿ.
ಏ ತೊಗೋತೀನಿ ಹೇಳ್ರಿ, ಕಾಯಕತ್ತೀನಿ.
9900 4171.
9900 4171. ಹಾಂ ರೀ, ಮಿಸ್ ಕಾಲ್ ಕೊಟ್ಟಿನಿ ನೋಡ್ರಿ.
ಕರೆನ್ಸಿ ಇಲ್ಲೇನ್ರಿ?
ಈ ಸದ್ಯ ಕಾಲ್ ಮಾಡ್ತೀನಿ ರೀ, ಮಾಡಂದ್ರೆ ನಾ.
ಕೆಲ್ಸ ಇದ್ದಾಗ ಮಾಡಿರಿ.
ಹಾಂ ರೀ, ಕೆಲಸದಾಗ ಮಾಡ್ತೀನಿ ರೀ. ಅವಾಗ ಅವಾಗ ಮಾಡ್ತಿರ್ತೀನಿ ರೀ ಕಾಲ್.
ಹ್ಞೂ, ಆಯ್ತು ರೀ.
ಹ್ಞೂ ಹ್ಞೂ. ನೀ ಯಾಕೆ ಹಿಂಗೆ ನೋಡಕತ್ತಿಲ್ಲ?
ನನಗ್ ನೋಡಕ್ಕಂತ ಬಂದ್ ನಿನ್ನ ನೋಡ್ಕೊಳಕತ್ತಿಲ್ಲ ಹುಡುಗಿನ. ಶಬಾಷ್.
ಅಲ್ಲ, ಅದು ಇರಲಿ, ಗ್ಯಾಪ್ನಾಗ ಆಗೈತಲ್ಲ.
ಹಾ ಇರ್ಲಿ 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 ಇರ್ಲಿ.
ಮತ್ತೆ ಬಿಡು, ಸುಮ್ಮ ಕುಂದ್ರು. ನಿಂದು ನೋಡಿ ಮೊದಲು ನಿಂದ್ರು, ಓಕೆ ಮಾಡಕತ್ತೀನಿ ಇಲ್ಲ.
ಅಳಕ್ ಹೋಗ್ಬೇಡ ಬಾರ ಅವ್ವ. ನಾ ಹೇಳಿನ್ ಬಾಬೆ, ಸುಮ್ಮ ಸುಮ್ಮ ಬಾ, ನೀ ಅಳಕ್ ಕುಂದ್ರು ಬಾಬೆ ಬಾ.
ಇಲ್ಲ, ತರ್ತಾರ ತರ್ತಾರ ತಡ್ರಿ. ಹುಡುಗ ಓಕೆ.
ಏನ್ರಿ ನೀವು ಹೆಣ್ಣು ನೋಡಕ್ ಕುಂದ್ರಿ, ಚಾ ಕುಡಕ್ ಕುಂದ್ರಿ?
ಚಾಗಿ ಏನ್ ತರ್ಲ?
ಎಡ್ಡು ಮಾಡ್ತಾರ ಹೆಂಗ ಹೆಂಗಂದ್ರೆ ಹೆಂಗ
ಏ ಹೇಳ್ ಬಿಡ್ರಿ, ಅವ್ರ ತಿಂಡಿ ಅದು ಅವ್ರ ಇದು ರೀ, ಅವ್ರ ಮನೆತನದಾಗ ಏನ್ ಇರ್ತದ ಅದು. ಅಂದ್ರ ಅವ್ರ
ಕೊಡ್ಬೇಕು ಮಾಡಿ ಬೀಗ್ರು ಬಂದಾರ.
ಏ ಈಕಿನ ಚಾ ತೊಂಬ ತೊಂಬ.
ಹುಡುಗ ಓಕೆ ಇಲ್ಲ? ಹಾ ನೋಡಿ ಹೇಳ.
ಇವನೇ ನೋಡ್ರಿ ಹುಡುಗ.
ಹಾ ಹುಡುಗ ನಮ್ಮ ಹುಡುಗ ಓಕೆ ರೀ.
ಹೋಗವ ನೀ ಒಳಗು. ಅಯ್ಯಪ್ಪ, ಏನ್ರಿ ಬುಗ್ರ ಎಲ್ಲದಕ್ಕೂ ಊಯ್ ಊಯ್ ಮಾಡ್ತಾನಲ್ಲ. ಮದ್ವೆ ಆದ್ರೆ ನನ್ನ ಮಗಳ ಮುಂದೆ ಊಯ್ ಊಯ್ ಮಾಡ್ತಾನಲ್ರಿ ಇವ.
ಇಲ್ರಿ, ಅವನ್ ಸ್ವಲ್ಪ ಹಂಗೆ ಅದ ನೋಡ್ರಿ.
ಏನ್ ಹಂದಿ ಗಿಂದಿ ಓಡಿಸ್ತಿದ್ನನ್ರಿ ಇವ?
ಏ ಇಲ್ರಿ, ಬಿಟ್ಟನ್ರಿ.
ಮತ್ ನಾ ಮದ್ವೆ ಆದ್ರೆ ನನ್ನ ಮಗಳ ಮುಂದೆ ಊಯ್ ಊಯ್ ಮಾಡ್ತಾನ್ರಿ ಇವ.
ಏ ಇಲ್ರಿ, ಹಂಗೇನ್ ಮಾಡಂಗಿಲ್ಲ.
ಹಂದಿ ಇವ ಓಡಿಸ್ತಿದ್ರಿ, ಇವ ನೋಡಿ ಹಂದಿ ಓಡೋಕವ್ರಿ, ಮತ್ತೆ ಯಾಕೆ ಓಡಿಸೋದು?
ಸ್ವಲ್ಪ ಹೇಳ್ರಿ ಅವಂಗ, ಹಂಗ ಮಾಡೋದು ಕಮ್ಮಿ ಮಾಡಂತ ಹೇಳ್ರಿ.
ಮಾಡ್ಬೇಡ, ಹಂಗ ಏನ್ ಹೇಳ್ತೀನ? ಹಾ ಮಾಡ್ಬೇಡ.
ಮಾಡ್ಬೇಡ್ರಿ, ಬೀಗ್ರದಾರ ಅವರು.
ಮತ್ತೆ ಬಿಗ್ರ ನನ್ನ ಮಗಳಿಗಂತೂ ಓಕೆ ಆಗೈತಿ. ಮತ್ತ ಮದ್ವೆ ಆಗಿಟ್ಕೊಳ್ಳೋಣ್ರಿ.
ಈ ಅಮಾಸಿ ಯಾಕ್ರಿ?
ಈ ಅಮ್ಮಾಸಿಗೆ ಬ್ಯಾಡ್ರಿ, ನೀವು ಕತ್ತಲ್ದಾಗ ಕಾಣೋದಿಲ್ಲ, ಬ್ಯಾಡ್ರಿ ಅಮ್ಮಾಸಿಗೆ.
ಅವು ಕೂಡ ಕಂಡ್ರಿ ಸಾಕು.
ಅಮಾಸಿ ಬೇಡ, ಅಮಾಸಿ ಚಲೋ ದಿನ ಇಲ್ಲ, ಅಮಾಸಿ ಮುಗಿದಿಂದ ಇಟ್ಕೊಂಡ್ರಿ.
ಅಮಾಸಿ ಮುಗಿದಿಂದ್ರಿ.
ಹಾ ಹಾ ಹಾ
ಹಾಂ, ಅಮಾಸಿ ಮುಗಿದಿಂದ ಇಟ್ಕೊಳ್ರಿ.
ಒಟ್ಟು ಆದಷ್ಟು ಜಲ್ದಿನೇ ಇಟ್ಕೊಳ್ಳೋಣ್ರಿ.
ಏ ಮುಗಿಸ್ಬಿಡು, ನಾ ಅದ ಜಲ್ದಿನೇ ಮುಗಿಸ್ಬಿಡುಮ್ರಿ. ಇನ್ನೊಂದು ಮಗಳನ್ನ ಕೊಟ್ರಿ ಏನ್ರಿ ಎಲ್ಲಾರ?
ಇಲ್ರಿ, ಸಾಲಿ ಕೆಲಸ ಹತ್ತೀನ್ರಿ.
ನಾನು ಕಲಿಸ್ತೀನಿ ರೀ ಕರ್ಕೊಂಡ್ ಹೋಗಿ.
ಮೊದಲು ಕೈ ತೆಗಿಯ.
ಏ ಬ್ಯಾಡ, ಇನ್ನೊಂದ್ ದಿನ ಸಾಲಿ ಕಲಿಸಿ ಅವಾಗ ಮುಂದೆ ನೋಡ್ತೀನಿ ಆಡ್ರಿ.
ಏ ಕಳಿಸಿ, ಎಟ್ಟು ಕಳಿಸ್ತೀರಿ?
ಏ ಇನ್ನ ವಯಸ್ಸಾಗ ಮಟ್ಟ ಕಲಿಸ್ತೀನಿ ಆಡ್ರಿ.
ಒಂದಿನ ಕಳಿಸ್ಬೇಕಲ್ರಿ ಮನೆಗೆ. ಓದ್ತೇನವ ಇನ್ನ ಓದಲತ್ ನೋಡ್ರಿ,
ಹೌದು.
ಏ ಓದಲ್ಲ ಅವೇ
ಏ ಎಟ್ಟು ಓದಿ ಸೇಮ್ ಮಾಡೋದು,
ಓದಲತ್ತ ಓದಲತ್ರಿ. ಎಷ್ಟ್ ದಿನ ಓದ್
ಏನ್ರಿ?
ಎಟ್ಟು ಓದಿ ಸೇಮ್ ಮಾಡೋದು, ಯಾರ್ಯಾರು ಕೊಡೋದಿಲ್ಲ.
ಆ ಇವ್ರು ಮಟ್ಟ ಓದೋದಕ್ಕೆ ಸಾಲಿ ಕಲಿ ಆತಾರ. ಇನ್ನೊಂದ್ ದಿನ ಹೋಗ್ಲಿ.
ಏನ್ ಕಲಿಸ್ತೀವ ಮಾರ, ಏನ್ ಕಲಿಸ್ತಿ?
ಏ ಬ್ಯಾಡ, ಇನ್ನೊಂದ್ ದಿನ ಹೋಗ್ಲಿ, ಬ್ಯಾಡ್ತಿಲ್ಲ.
ಏನ್ ಹೇಳತ್ತಿಲ್ಲ, ಕೊಟ್ಟು ಕಳಿಸು.
ಏನ್ ಹೇಳ್ತೀನಿ ನೀನು?
ಎರಡು ಸಿಟಿ ಇರ್ತು ನಿಮ್ಮ ಕೊಡ
ಆಯ್ತು ಕೊಡಲ್ಲ ಅಂತ ಹೇಳ್ರಿ. ನಾ ಫೋರ್ಸ್ಫುಲಿ ಅದ್ ಕರ್ಕೊಂಡೋಗಿ ಏನ್ ಮಾಡ್ದಾಗ ಅಲ್ರಿ, ಕೊಡುದಿಲ್ಲ ಅಂತ ಹೇಳ್ರಿ.
ಮತ್ತೆ ಹೇಳ್ತೀನಿ ಇಲ್ಲಿ ಕೊಡುದಿಲ್ಲ ಅಂತೇಳಿ.
ಹೆಂಗ್?
ಏ ನೀ ಎದ್ದು ಹೋಗೋದು ಇಲ್ಲೇ ಕುಂತಿ.
ಏ ಕುಂದ್ರಿ ಕುಂದ್ರಿ ಕುಂದ್ರಿ.
ಏ ಕೈ ಬಿಡು, ಯಾರು ನೋಡಕ್ ಬಂದ ಹೇಳ್ ಕುಂದಿರಿ.
ಅಯ್ಯ ನಿಮಗ್ ಮದ್ವೆ ಆಗೋದು ಇಂಟ್ರೆಸ್ಟ್ ಏನಾರ ಐತೇನ್ರಿ? ಚಲೋ ಬೆಳೆಸಿರಿ ಮಕ್ಕಳನ್ನ,
ಮತ್ತೆ ಹಂಗ ಬೆಳೆಸೀನಿ ನಾನು.
ನೀವೇ ಬೆಳೆದಿಲ್ರಿ. ಆದ್ರೆ
ಬಿಗ್ರಿ ಚಾರಿ, ಬಿಗ್ರಿ ಚಾ ಚಾರಿ ಚಾ ಹಾ ಆಯ್ತು.
ಹಾಂ ಮದ್ವೆ ಕುಡಿತೈತವ್ರಿ ಎಲ್ಲ. ಮದ್ವೆ ಕುಡಿದು ಬಿಡ್ರಿ. ಹಾಂ ರೀ, ಹಾಂ ರೀ, ಹಾಂ ರೀ, ಹಾಕೋರಿ
ಸಕ್ರೆ ಉಳಿತಾಳ್ರಿ ನಮಗೂ ಹೋಗ್ರಿ. ಹಾ
ನಮಗೂ ಬ್ರೆಡ್ ಹೊಡಿತಾರ.
ಹಾಕೋರಿ, ನಡಿತೈತಿ.
ಮತ್ತೇನ?
ಏನಾಗಿಲ್ಲ ಏನಾಗಿಲ್ಲ. ಏ ಯಪ್ಪ ನೋಡಿ ಅಮ್ಮ ಏನೇನೈತಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ.
ನೆಕ್ಸ್ಟ್ ನಮ್ಮ ಹುಲಿದು ಮದುವೆ ಐತಿ 8/8/2088ಕ್ಕೆ. ನಮ್ಮ ಹುಡುಗನ ಮದುವೆ ಐತಿ, ಮದುವೆ ಮಾಡ್ತೇವೆ, ಫಸ್ಟ್ ನೈಟ್ ಮಾಡ್ತೇವೆ. ನೆಕ್ಸ್ಟ್ ಪಾರ್ಟದಾಗ ಮದುವೆಗೆ ಬರ್ರಿ, ಹೇಳಿ ಬಾ ಅಂತ ಹೇಳ್ರಿ.
ಹೇಳೋರಿ ಬಾತ್ ಕೇಳೋರಿ.
ಮದುವೆಗೆ ಬಂದ್ಬೇಕು ಅಂತ ಬೇಡ್ಕಂತಿದ್ದೇನೆ.
ಹ್ಞೂ ಹ್ಞೂ ಎಲ್ಲರೂ ಮದುವೆಗೆ ಬರ್ರಿ, ಮದುವೆನೂ ಐತಿ, ಫಸ್ಟ್ ನೈಟು ಐತಿ, ನೆಕ್ಸ್ಟ್ ಪಾರ್ಟದಾಗ ಬರ್ತದ ಅದು.
ಮದುವೆಗೆ ಬನ್ನಿ.
ಹ್ಞೂ
ಹಾಂ ಹೇಳಿ ಬಾ ಅಂತ ಹೇಳ್ರಿ ಮದುವೆ.
ಕರಿ ಹೇಳು.
ಹ್ಞೂ
ಎಲ್ಲಾರು ಮದುವೆಗೆ ಬನ್ನಿ ಅಂತ ಬೆಳ್ಕೊಂತಿದ್ದೇನ್ರಿ.
ಹ್ಞೂ ಮದುವೆಗೆ ಬರ್ರಿ, ನೆಕ್ಸ್ಟ್ ಪಾರ್ಟದಾಗ ಮದುವೆ ಬರ್ತದ ರೀ, ಮಾಡ್ತೀನಿ ನೋಡ್ರಿ.
ಹಾಂ ಬರ್ರಿ.